Hello guys, welcome back to the Siri Talks. ಇದು ಚಿತ್ರದುರ್ಗ ಕೋಟೆಯ part 5 video and ಕೊನೆಯ ವಿಡಿಯೋ. ಸೊ ಇಲ್ಲಿಗೆ ಚಿತ್ರದುರ್ಗ ಸೀರೀಸ್ ಕಂಪ್ಲೀಟ್ ಆಯಿತು. ಸೊ ಸುಲಭವಾಗಿ ಸರಳವಾಗಿ ನನಗೆ ಏನು ತಿಳಿದುಕೊಂಡೆ ಅದನ್ನು ನಾನು ನಿಮಗೂ ಕೂಡ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಗೈಸ್, ಇವಾಗ ಈ ಸಭಾಂಗಣ, ಈ ಹಾಲ್ ಏನ್ ನೋಡ್ತಾ ಇದ್ದೀರಾ, ಇದು ಬಂದು ಮೀಟಿಂಗ್ ಹಾಲ್.
ಬನ್ನಿ.
ಸೊ ಯಾವುದೇ ಯುದ್ಧ ಆಗಿರ್ಬೋದು, ಇಲ್ಲ ಹಬ್ಬ ಸಂಭ್ರಮಗಳಾಗಿರ್ಬೋದು, ಶುಭ ಸಂಭ್ರಮಗಳಾಗಿರ್ಬೋದು, ಯಾವುದೇ ಆದ್ರೂನು ಸೊ ಅದಕ್ಕೆಲ್ಲ ಒಂದು ಯೋಜನೆಯನ್ನ ಮಾಡ್ಕೋತಾ ಇದ್ರು. ಸೊ ಆಗ ಯೋಜನೆ ಮಾಡುವಾಗ ಸೇರ್ತಿದ್ದಂತಹ ಜಾಗ ಮೀಟಿಂಗ್ ಹಾಲ್. ಸೊ ಈ ಮೀಟಿಂಗ್ ಹಾಲ್ ಬಲಭಾಗಕ್ಕೆ ಬಂದ್ರೆ ಇಲ್ಲಿ ಕಂದಾಯಗಳನ್ನ ಬರೆಯೋದು. ಸೊ ನಿಮ್ಗೆಲ್ಲ ಗೊತ್ತಿರ್ಬೋದು, ಭೂಮಿ ಆಗಿರ್ಬೋದು, ಇಲ್ಲಾಂದ್ರೆ ಅವಾಗ ಹಣ ರೂಪದಲ್ಲಿ ತರುವಂತದ್ದು, ಧಾನ್ಯ ರೂಪದಲ್ಲಿ ತರುವಂತದ್ದು, ಇಲ್ಲಾಂದ್ರೆ ಪ್ರಾಣಿ ಮುಖಾಂತರ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ತುಂಬಾ ಇದೆ. ಹಿಸ್ಟ್ರಿ ಹೇಳ್ತಾ ಹೋದ್ರೆ ತುಂಬಾನೇ ಹೋಗುತ್ತೆ. ಸೊ ಆ ಥರ ಕಂದಾಯಗಳು ಏನು ಬಂತು ಮತ್ತೆ ಏನು ಹೋಯ್ತು ಅಂತ ಬರೆಯೋ ಕಂದಾಯ ರೂಮ್. ಮತ್ತೆ ಅದ್ರ ಆಪೋಸಿಟ್ ನೀವೇನ್ ಕಾಣಿಸ್ತಿದೆ ಅದು ಸಂಗ್ರಹಾಲಯ. ಏನೆಲ್ಲ ವ್ಯವಸ್ಥೆ, ಏನು ಇನ್ ಮತ್ತೆ ಔಟ್, ಏನೆಲ್ಲ ತಗೊಂಡು ಏನೆಲ್ಲ ಕೊಟ್ಟು ಮಾಡಿರ್ತೀವಿ ಕಂದಾಯ, ಅದನ್ನೆಲ್ಲ ಸುರಕ್ಷಿತವಾಗಿ ಇರ್ಸಕ್ಕೆ ಸೊ ಸಂಗ್ರಹಾಲಯ. ಸೊ ಅದು ಆಪೋಸಿಟ್ ಕಾಣಿಸ್ತಿರುವಂತದ್ದು ಸಂಗ್ರಹಾಲಯ. ಮೇನ್ ಮುಖ್ಯವಾಗಿ ಹೇಳ್ಬೇಕಂದ್ರೆ ಖಜಾನೆ ಮತ್ತೆ ಲಾಕರ್. ಸೊ ಕೋಟೆ ಅಂದ್ಮೇಲೆ ಒಂದು ಲಾಕರ್ ಇರ್ಲೇಬೇಕು. ರೀಸನ್ ಇಷ್ಟೇ. ಸೊ ರಾಜರು ಅಂದ್ಮೇಲೆ ಅವ್ರ ಹತ್ರ ತುಂಬಾ ಗೋಲ್ಡ್ ಕಾಯಿನ್ಸ್, ಚಿನ್ನದ ನಾಣ್ಯಗಳು, ಬೆಳ್ಳಿ ನಾಣ್ಯಗಳು, ತುಂಬಾ ಅಪಾರ ಬೆಲೆ ಬಾಳುವಂತಹ ಮುತ್ತು ರತ್ನಗಳು ಎಲ್ಲವೂ ಕೂಡ ಇರುತ್ತೆ. ಸೊ ಅದನ್ನೆಲ್ಲ ಶತ್ರುಗಳಿಂದ ರಕ್ಷಣೆ ಮಾಡ್ಕೋಬೇಕು ಅಂತಂದ್ರೆ ಅವ್ರಿಗೆ ಒಂದು ಲಾಕರ್, ಖಜಾನೆ ಬೇಕಾಗಿರತ್ತೆ. ಸೊ ಹಾಗಾಗಿ ಕೋಟೆಯಲ್ಲಿ ಇದು ಒಂದು ಲಾಕರ್ ಸಿಸ್ಟಮ್ ಇದೆ. ಬನ್ನಿ ನೋಡೋಣ.
ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ, ಚಿತ್ರದುರ್ಗದ ಕಲ್ಲಿನ ಕೋಟೆ. ಸಿಡಿಲಿಗೂ
ಹೋಗ್ಬೋದಾ ಗೈಸ್? ನಾನು ಅವಾಗ್ಲೇ ಹೇಳ್ದೆ ಅಲ್ಲ, ಸೊ ಕೋಟೆಯಲ್ಲಿ ರಾಜರು ತಮ್ಮ ಬೆಲೆ ಬಾಳುವಂತಹ ವಸ್ತುಗಳು, ಆಭರಣಗಳು, ಚಿನ್ನದ ನಾಣ್ಯಗಳು, ಬೆಳ್ಳಿ ನಾಣ್ಯಗಳು, ವಜ್ರಗಳು, ಮುತ್ತುಗಳು, ಸೊ ಈ ತರ ಯಾವ್ದು ಬೆಲೆ ಬಾಳುವ ವಸ್ತುಗಳಿತ್ತು ಅದನ್ನೆಲ್ಲ ಸೇಫ್ಟಿ ಮಾಡಕ್ಕೆ ಒಂದು ಸೇಫ್ಟಿ ರೂಮ್, ಲಾಕರ್, ಖಜಾನೆ ಬೇಕಿತ್ತು. ಸೊ ಅವಾಗ ಈ ರೀತಿ ನಿರ್ಮಾಣನ ಮಾಡ್ತಾ ಇದ್ರು. ಸೊ ಇದು ಒಂದು ನೋಡ್ಬೋದು. ಬನ್ನಿ ಒಳಗಡೆ ಹೋಗಿ ನೋಡೋಣ ಯಾವ ತರ ಇದೆ ಅಂತ. ಗೈಸ್ ನೋಡಿ, ಇಲ್ಲಿ ಇವಾಗ ಸದ್ಯಕ್ಕೆ 10 ಅಡಿಯ ಅಗಲ ಉದ್ದ, ಸಾರಿ 10 ಅಡಿಯ ಉದ್ದ ಇದೆ ಅಷ್ಟೇ. ಸೊ ಅವಾಗೆಲ್ಲ ರಾಜರು ಇದನ್ನ 30 ಅಡಿ ಅಗಲ, ಸಾರಿ ಅವಾಗೆಲ್ಲ ರಾಜರು 30 ಅಡಿ ಉದ್ದವನ್ನ ತೋಡಿ ಅದ್ರ ಒಳಗಡೆ ಚಿನ್ನ, ಅವ್ರದ್ದು ಬೆಲೆ ಬಾಳುವ ವಸ್ತುಗಳು, ಚಿನ್ನದ ನಾಣ್ಯಗಳು, ಬೆಳ್ಳಿ ನಾಣ್ಯಗಳು, ಮುತ್ತು ರತ್ನಗಳು ಎಲ್ಲಾನು ಕೂಡ ತುಂಬಿ ಶೇಖರಣೆಯನ್ನ ಮಾಡಿ ಮೇಲೆ ಒಂದು ಬಂಡೆಯನ್ನ ಮುಚ್ಚಿ ಮೇಲೆ ಒಂದು ವಿಗ್ರಹವನ್ನ ಸ್ಥಾಪನೆ ಮಾಡುವಂಥದ್ದು, ದೇವರ ವಿಗ್ರಹವನ್ನ ಸ್ಥಾಪನೆ ಮಾಡುವಂಥದ್ದು. ಈ ತರ ಅವರ ಬೆಲೆ ಬಾಳುವ ವಸ್ತುಗಳನ್ನ ಜೋಪಾನ ಮಾಡ್ಕೋತಾ ಇದ್ರು, ಮುತ್ತು, ರತ್ನ, ಬೆಳ್ಳಿ, ವಜ್ರ ಎಲ್ಲಾನು. ಸೊ ಈ ರೀಸನ್, ಈ ಕಾರಣ ಇದು ಯಾವಾಗ ನಮ್ಮ ಶತ್ರುಗಳಿಗೆ ಗೊತ್ತಾಗುತ್ತೆ, ಅವ್ರ ಅಂದ್ರೆ ಬ್ರಿಟಿಷ್ ಆಗಿರ್ಬೋದು, ಬೇರೆ ಬೇರೆ ನಮ್ಮ ಕರ್ನಾಟಕದ ಮೇಲೆ, ನಮ್ಮ ಭಾರತದ ಮೇಲೆ ಯಾರೆಲ್ಲ ದಾಳಿ ಮಾಡಿದ್ದಾರೆ, ಸೊ ಅವರಿಗೆಲ್ಲ ಈ ಸೀಕ್ರೆಟ್ ಗೊತ್ತಾದ್ಮೇಲೆ ನಮ್ಮ ಹಿಂದೂ ದೇವಾಲಯಗಳು, ನಮ್ಮ ಕರ್ನಾಟಕದಲ್ಲಿರುವಂತಹ ಎಷ್ಟೋ ದೇವಾಲಯಗಳು ಮುಪ್ಪು ಮಾಡಿರೋದು, ದೇವಾಲಯಗಳನ್ನ ಹೊಡೆದಾಕಿರೋದು ಇದೇ ರೀಸನ್ಗೆ. ಯಾಕಂದ್ರೆ ಕೆಳಗಡೆ ದೇವಾಲಯ ವಿಗ್ರಹದ ಕೆಳಗಡೆ ಅಪಾರ ಮುತ್ತು, ಚಿನ್ನ, ರತ್ನಗಳು ಸಿಗುತ್ತೆ ಅಂತ. ಆಗ ರಾಜರು ಇದೇ ರೀತಿ ಅವರ ಬೆಲೆ ಬಾಳುವ ವಸ್ತುಗಳನ್ನ ಸಂಗ್ರಹ ಮಾಡಿರ್ತಾ ಇದ್ರು. ಸೊ ಇದು ಬಂದು ಖಜಾನೆ, ಲಾಕರ್ ಸಿಸ್ಟಮ್.
ಅಂದರೆ ರಾಜವೀರ ಮದಕರಿ ನಾಯಕ ಈ ಕೋಟೆ 20 ವರ್ಷ ಆಡಳಿತ ಮಾಡ್ತಾ ಇದ್ದ. ಐದರಲ್ಲಿ 3 ಟೈಮ್ಸ್ ಯುದ್ಧ ಮಾಡಿ ಸೋತೋಗಿದ್ದ, ಒಳ ಬರೋಕ್ಕಾಗಲಿಲ್ಲ. ಈ ಕೋಟೆ ಒಳ ಬರೋಕ್ಕೆ 4 ದಿಕ್ಕಲು ಎಲ್ಲ ಬಂದ್ ಮಾಡಿ ರಾಜನಿಗೆ ಬರೋದು ಮದ್ದುಗುಂಡು ಫುಡ್ ಸ್ಟಾಪ್ ಮಾಡ್ತಾರೆ. ಜೊತೆಗೆ ಐದಲ್ಲಿ ಜನರು ತೊಂದರೆ ಕೊಡ್ತಾ ಇದ್ದ. ಮದಕರಿ ನಾಯಕ ರಾಜ ಸಂಪೂರ್ಣ ಸೋತೋದ್ರೆ ರಾಜರು ಅರಮನೆಗೆ ಹೋಗ್ತಾರೆ. ಅರಮನೆ ಹೋದ್ರೆ ರಾಜ ಇಬ್ಬರು ಹೆಂಡತಿ, ಪದ್ಮಮ್ಮ ನಾಗತಿ, ಬಂಗಾರಮ್ಮ ನಾಗತಿ. ರಾಜ ಇದೇ ಲಾಸ್ಟ್ ಹೋಗಿ ನಾವು ಮತ್ತೆ ವಾಪಸ್ ಬರಲ್ಲ ಅಂತ ಹೇಳಿ ಹೋಗ್ತಾನೆ. ಬ್ಯಾಕ್ ಸೈಡ್ ರಾಜ ಇದ್ದಲ್ಲಿ ಸೆರೆ ಸಿಗ್ತಾನೆ. ಸೆರೆ ಸಿಕ್ಕಾಗ ಮದಕರಿನ ಕರ್ಕೊಂಡು ಐದಲ್ಲಿ ಜೈಲಲ್ಲಿ ಮಸೀದಲ್ಲಿ ವಿಷ ಕೊಲ್ತಾನೆ. ವಿಷ ಕೊಂದ ತಕ್ಷಣ ರಾಜ ಇಬ್ಬರು ಹೆಂಡತಿರು ಅವ್ರ ಕೈಗೆ ಸಿಕ್ಕರೆ ತೊಂದರೆ ಮಾಡ್ತಾರೆ ಅಂತ ಇಬ್ಬರು ಹೆಂಡತಿರು ಭಯ ಪಟ್ಬಿಟ್ಟು ಅಕ್ಕ ಈ ಕಡೆ ತಂಗಿ ಈ ಕಡೆ ಹೊಂಡಲ್ಲಿ ಬಿದ್ದು ಸತ್ತೋಗ್ತಾರೆ. ಬಿದ್ಮೇಲೆ ಅಕ್ಕ ತಂಗಿ ಹೊಂಡ, ಪದ್ಮಮ್ಮ ನಾಗತಿ ಮತ್ತು ಬಂಗಾರಮ್ಮ ನಾಗತಿ ಅಂತ ಹೆಸರು ಬಂತು.
ಸೊ ಹಾಗಾಗಿ ಇವೆರಡಕ್ಕೂ ಅಕ್ಕ ತಂಗಿ
ಅಕ್ಕ ತಂಗಿ ಅಂತ ಹೊಂಡ ಅಂತ ಹೆಸರು ಬಂತು.
Thank you sir.
ಆಯ್ತು.
ಕೈಗೆ ಸಿಕ್ಕಿದ ಒನಕೆ ಹಿಡಿದಳು, ವೀರಗಚ್ಚೆಯ ಹಾಕಿ ನಿಂದಳು, ದುರ್ಗೆಯನ್ನು ಮನದಲ್ಲಿ ನೆನೆದಳು, ಕಾಳಿಯಂತೆ ಬಲಿಗಾಗಿ ಕಾದಳು.
ಸೊ ಒನಕೆ ಓಬವ್ವನ ಕಿಂಡಿ ಇಲ್ಲಿ, ಮತ್ತೆ ಒನಕೆ ಓಬವ್ವನ ಸಮಾಧಿ. ಸೊ ಬನ್ನಿ ನೋಡೋಣ.
ಯಾರವಳು ಯಾರವಳು
ಸೊ ಬಂದ್ರೆ ಶೂ ಹಾಕೊಂಡ್ ಬನ್ನಿ ಗೈಸ್, ಯಾರಾದ್ರು
ವೀರ ವನಿತೆ ಆವೋಬವ್ವ,
ಜಾರತೆ, ಮಳೆ ಬಂದಿರುತ್ತೆ, ಕಲ್ಲಲ್ಲ, ಸೊ ಜಾರಿ ಬೀಳೋ ಸಂಭವ ಇರುತ್ತೆ.
ದುರ್ಗವು ಮರೆಯದ ಓಬವ್ವ, ಕನ್ನಡ ನಾಡಿನ ವೀರರಮಣಿಯ ಗಂಡು ಭೂಮಿಯ ವೀರನಾರಿ.
ಇದು ಭಾಗದಲ್ಲಿ ಏನ್ ನೋಡ್ತಾ ಇದ್ದೀರಾ, ಸೊ ಅದು ವೀರವನಿತೆ ಓಬವ್ವನ ಸಮಾಧಿ. ಸೊ ಪ್ರತಿ ವರ್ಷ ನವೆಂಬರ್ 11 ಓಬವ್ವನ ಜನ್ಮದಿನ ಆಗಿರೋದ್ರಿಂದ ಸೊ ಅವರ ಕುಟುಂಬಸ್ಥರು ಬಂದು ಹುಟ್ಟುಹಬ್ಬವನ್ನ ಆಚರಿಸ್ತಾರಂತೆ. ಮತ್ತೆ ಒನಕೆ ಓಬವ್ವನ ಬಗ್ಗೆ ಚಿಕ್ಕದಾಗಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಒನಕೆ ಓಬವ್ವ ವೀರಗಾಥೆಯು ಚಿತ್ರದುರ್ಗ ಕೋಟೆಯಷ್ಟೇ ಪ್ರಸಿದ್ಧವಾಗಿದೆ. ಇವಳು ಹೈದರಾಲಿ ಸೈನಿಕರೊಡನೆ ಹೋರಾಡಿ ಕ್ರಿಸ್ತಶಕ 1779ರ ವೀರವನಿತೆ. ತನ್ನ ಒನಕೆಯಿಂದಲೇ ಹಲವಾರು ಶತ್ರು ಸೈನಿಕರನ್ನು ಸಡೆಬರೆದು ಕೊಂದು ಕೊನೆಗೆ ದುರ್ಗಾ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಧೀರ ಮಹಿಳೆ ಒನಕೆ ಓಬವ್ವ. ಹಂಚಿ ಬಾಗಿಲಿನಲ್ಲಿ ಬಳಿ ಇರುವ ಕಿಂಡಿಯ ಮೂಲಕ ಹೈದರಾಲಿ ಸೈನಿಕರು ಕೋಟೆಯೊಳಗೆ ಪ್ರವೇಶಿಸಲು ಮುಂದಾದಾಗ ಇದನ್ನರಿತ ಓಬವ್ವ ಈ ಕಿಂಡಿಯ ಬಳಿ ನಿಂತು ಶತ್ರುಗಳನ್ನು ಅನೇಕ ಮಂದಿಯ ಪ್ರಾಣಹರಣ ಮಾಡಿದಳು. ಈ ಕಿಂಡಿಯು ಒನಕೆ ಓಬವ್ವ ಕಿಂಡಿ ಎಂದೇ ಪ್ರಖ್ಯಾತ ಪಡೆಯಿತು. ಕ್ರಿಸ್ತಶಕ 1779ನೇ ಇಸ್ವಿಲಿ ಹೈದರಾಲಿ ಚಿತ್ರದುರ್ಗದ ಮೇಲೆ ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಒನಕೆ ಓಬವ್ವನ ಕಿಂಡಿಯ ಮೂಲಕ ಶತ್ರುಗಳು ಏನ್ ಬರ್ತಾ ಇದ್ರು ಅವರನ್ನ ತನ್ನ ಒನಕೆಯಿಂದಲೇ ಬಡೆದು ಸಡೆ ಬಡೆದು ಚಿತ್ರದುರ್ಗವನ್ನ ಕಾಪಾಡ್ತಾರೆ. ಸೊ ಹಾಗಾಗಿ ವೀರವನಿತೆ ಅಂತ ಬರುತ್ತೆ. ಇದು ಚಿಕ್ಕದಾಗಿ ಇಲ್ಲಿ ಹಾಕಿದ್ದಾರೆ, ಸೊ ಓದ್ಬೋದು ನೀವು, ಮತ್ತೆ ಸಮಾಧಿ ಕೂಡ ನೋಡ್ಬೋದು. ಸೊ ನವೆಂಬರ್ 11ನೇ ತಾರೀಕು ಒನಕೆ ಓಬವ್ವ, ವೀರವನಿತೆ ಒನಕೆ ಓಬವ್ವ ಅವರ ಜನ್ಮ ದಿನ, ಹುಟ್ಟಿದ ಹಬ್ಬ. ತಣ್ಣೀರು ದೋಣಿ. ಗೈಸ್, ಇವಾಗ ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದು ಬಂದು ತಣ್ಣೀರಿನ ಹೋಣಿ. ಅಂದ್ರೆ ನೀವೆಲ್ಲರೂ ಕಥೆನ ನೋಡಿರ್ತೀರಾ, ಸಿನಿಮಾದಲ್ಲೂ ಕೂಡ ನೋಡಿರ್ತೀರಾ, ಪಿಕ್ಚರಲ್ಲೂ. ಒನಕೆ ಓಬವ್ವ ತನ್ನ ಗಂಡನಿಗೆ ಊಟ ಅಡಿಗೆ ಮಾಡಿ ಊಟ ಬಡಿಸುವ ಸಂದರ್ಭದಲ್ಲಿ ನೀರು ಖಾಲಿಯಾಗಿರುತ್ತೆ. ಸೊ ಆ ನೀರನ್ನ ತರ್ಲಿಕ್ಕೆ ಅಂತ ಬರ್ತಾರೆ. ಆ ಟೈಮಲ್ಲೇ ಹೈದರಾಲಿ ದಾಳಿ ಮಾಡ್ತಾ ಇರೋ ವಿಷಯ ಗೊತ್ತಾಗೋದು. ಸೊ ಅವರು ನೀರು ತರಕ್ಕೆ ಬಂದಂತ ಜಾಗನೇ ಇದು. ಸೊ ತಣ್ಣೀರಿನ ಹೊಳ. ಇಲ್ಲಿ ವರ್ಷ ಪೂರ್ತಿ ನೀರ್ ಬರ್ತಾ ಇರತ್ತಂತೆ, ಮತ್ತೆ ನೀರು ಕೂಡ ತಂಪಾಗಿರತ್ತೆ, ತಣ್ಣಗಿರತ್ತೆ. ಸೊ ಹಾಗಾಗಿ ಇದಕ್ಕೆ ತಣ್ಣೀರಿನ ಹೋಣಿ ಅಂತ ಇಟ್ಟಿದ್ದಾರೆ, ದೋಣಿ ಅಂತ ಹೆಸರಿಟ್ಟಿದ್ದಾರೆ. ಇದು ಒನಕೆ ಓಬವ್ವ ಅವರ ಅಡಿಗೆಗಾಗಿರ್ಬೋದು ಇಲ್ಲ ಕುಡ್ಲಿಕ್ಕಾಗಿರ್ಬೋದು ಬಳಸ್ತಿದಂತಹ ನೀರು ಮತ್ತೆ ಜಾಗ. ಬನ್ನಿ ಸರ್, ಒನಕೆ ಓಬವ್ವನ ಕಿಂಡಿ ಮತ್ತೆ ಒನಕೆ ಓಬವ್ವನ ಮನೆ ನೋಡೋಣ. ಜಾರುತ್ತೆ, ತುಂಬಾ ಹುಷಾರಾಗಿ ಬರ್ಬೇಕು. ಬರೋದಿದ್ರೆ ಯಾರಾದ್ರೂ ಶೂನ ಹಾಕೊಂಡ್ ಬನ್ನಿ ಗೈಸ್, ಅದು ಬೆಸ್ಟ್. ನಡಿಬೇಕಾದ್ರೂ ಅಷ್ಟೇ ತುಂಬಾ ಜಾಗ್ರತೆಯಿಂದ ಹೋಗಿ. ಗೈಸ್, ಇಲ್ಲಿ ಎದುರುಗಡೆ ನೋಡ್ತಾ ಇರೋದು ಒನಕೆ ಓಬವ್ವನ ಗುಹೆ, ಮನೆ, ಅವರು ಇದ್ದಂತ ಜಾಗ. ಸೊ ಒನಕೆ ಓಬವ್ವನ ಗಂಡ ಮುದ್ದು ಹನುಮಂತ ಅಂತ ಅವ್ರ ಹೆಸರು. ಸೊ ಅವರು ಕಹಳೆಯನ್ನ ಊದುವಂಥದ್ದು, ಕೋಟೆಯನ್ನ ಕಾಯುವಂತ ಕೆಲಸ ಅಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಅಲ್ಲಿ ಮಾಡ್ತಾ ಇದ್ರು. ಸೊ ನಿಮ್ಗೆ ಕತೆ ಗೊತ್ತಿದೆ, ಒನಕೆ ಓಬವ್ವ ತನ್ನ ಗಂಡನಿಗೆ ಊಟ ಬಡಿಸಿದಂತ ಸಂದರ್ಭದಲ್ಲಿ ನೀರ್ ಖಾಲಿಯಾಗಿರತ್ತೆ. ಸೊ ನೀರನ್ನ ತರಗ್ಲಿಕ್ಕೆ ಅಂತ ಈ ತಣ್ಣೀರಿನ ದೋಣಿ, ನಾವು ಅವಾಗ್ಲೇ ಏನ್ ನೋಡಿದ್ವಿ, ತಣ್ಣೀರಿನ ದೋಣಿಗೆ ಬರ್ತಾರೆ. ಸೊ ಆಗಿನ ಕಾಲದಲ್ಲಿ ಒಂದು ಪದ್ಧತಿ ಇತ್ತು, ಗಂಡಂದಿರು ಊಟಕ್ಕೆ ಕೂತಾಗ ಗಂಡನ ಎಬ್ಬಿಸ್ಬಾರ್ದು ಅಂತ, ಮತ್ತೆ ಅಷ್ಟೇ ರೆಸ್ಪೆಕ್ಟ್ ಮತ್ತೆ ಅಷ್ಟೇ ಭಯ ಕೂಡ ಇತ್ತು ಗಂಡ ಅಂತ ಹೇಳಿದ್ರೆ, ಪತಿದೇವ ಅಂತ ಹೇಳಿದ್ರೆ. ಸೊ ಹಾಗಾಗಿ ಒನಕೆ ಓಬವ್ವ ನೀರ್ ತರ್ಲಿಕ್ಕೆ ಅಂತ ಬಂದಾಗ ಸೊ ಅಲ್ಲಿ ಒನಕೆ ಓಬವ್ವನ ಕಿಂಡಿ ನೋಡ್ಬೋದು. ಆ ಮುಖಾಂತರನೇ ಬರ್ಬೇಕಿತ್ತು ಮತ್ತೆ ಹೋಗ್ಬೇಕಿತ್ತು. ಅಲ್ಲಿ ಬರುವಂತ ಸಂದರ್ಭದಲ್ಲಿ ಆ ಕಳ್ಳ ಸೈನಿಕರು ಹೈದರಾಲಿ ಕಡೆಯವರು ಯಾರಿದ್ದಾರೆ, ಸೊ ಅವರು ಗೂಢಚಾರಿಗಳ ಮೂಲಕ ಹೈದರಾಲಿ ಈ ಒಂದು ಸೀಕ್ರೆಟ್ ಪ್ಲೇಸ್ ಅನ್ನ ತಿಳ್ಕೊಂಡಿರ್ತಾರೆ ಆ ಕೋಟೆಗೆ ಬರ್ಲಿಕ್ಕೆ. ಸೊ ಕೋಟೆಗೆ ಅದ್ರ ಮೂಲಕ ಆ ಕಿಂಡಿ ಮೂಲಕ ಬರ್ತಾ ಇರುವಂತ ಟೈಮಲ್ಲಿ ಒನಕೆ ಓಬವ್ವನ್ಗೆ ಗೊತ್ತಾಗಿ ತನ್ನ ಗಂಡನ ಊಟದಿಂದ ಎಬ್ಬಿಸಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ತನ್ನ ಒನಕೆಯಿಂದನೇ ಹಲವಾರು ಸೈನಿಕರಿಗೆ ಸಡೆಬಡೆದು ಕೋಟೆಯನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ತನ್ನ ಹೆಂಡತಿ ನೀರ್ ತರಕ್ ಹೋಗಿ ತುಂಬಾ ಟೈಮ್ ಆದ್ರೂ ಇನ್ನೂ ಬಂದಿಲ್ಲ, ಸಮಯ ಆದ್ರೂ ಇನ್ನೂ ಬಂದಿಲ್ಲ ಅಂತ ಮುದ್ದು ಹನುಮಂತ ಇಲ್ಲ ಮುದ್ದು ಹನುಮಂತ ಏನಿದ್ದಾರೆ ಒನಕೆ ಓಬವ್ವನ ಗಂಡ. ಸೊ ಅವರು ಬಂದು ನೋಡ್ದಂತ ಟೈಮಲ್ಲಿ ಶತ್ರುಗಳು ಕೋಟೆ ಒಳಗೆ ನುಸುಗ್ತಾ ಇರೋದು, ಬರ್ತಿರೋದ್ನ ನೋಡಿ ಕಹಳೆಯನ್ನ ಊತಾರೆ ಅಲ್ಲಿ ಹೋಗಿ. ಸೊ ಅವಾಗ ರಾಜರಿಗೆ ಎಲ್ಲರಿಗೂ ಗೊತ್ತಾಗಿ ಯುದ್ಧವನ್ನ ಗೆಲ್ತಾರೆ. ಸೊ ಅವತ್ತು ಒನಕೆ ಓಬವ್ವ ಆ ಧೈರ್ಯನ ಮಾಡಿಲ್ಲ ಅಂತ ಹೇಳಿದ್ರೆ ಇವತ್ತು ಇಷ್ಟ್ರಲ್ಲಿ ಇರ್ತಾನೆ ಇರ್ಲಿಲ್ಲ. ಸೊ ಎಲ್ಲ ಹೆಣ್ಮಕ್ಳಲ್ಲೂ ಅಷ್ಟೇ ನಾನ್ ಕೇಳೋದು, ಸೊ ಹೆಣ್ಣು ಏನ್ ಬೇಕಾದ್ರೂ ಮಾಡ್ತಾಳೆ, ಬಟ್ ಮನ್ಸನ್ನ ಮಾಡ್ಬೇಕು, ಧೈರ್ಯನ ಮಾಡ್ಬೇಕು. ಎಲ್ಲ ಹೆಣ್ಮಕ್ಳಿಗೂ ಮಾದರಿ ಅಂತ ಅಂದ್ರೆ ಒನಕೆ ಓಬವ್ವ. ಸೊ ಒಂದು ಹೆಣ್ಣು ಧೈರ್ಯ ಮಾಡಿದ್ರೆ ಮನೆ ಬೆಳಗಕ್ಕೂ ಸರಿ, ದೇಶ ಕಾಯಕ್ಕೂ ಸರಿ. ಸೊ ಎಲ್ಲ ಹೆಣ್ಮಕ್ಳು ಅಷ್ಟೇ ತುಂಬಾ ಧೈರ್ಯವಾಗಿರ್ಬೇಕು, ಅದನ್ನಷ್ಟೇ ಹೇಳ್ತೀನಿ. ಸೊ ಅಂತ ಕಾಲದಲ್ಲೇ ಏನೂ ಅನುಕೂಲಗಳು ಇಲ್ದೇ ಇರೋಂಥ ಟೈಮಲ್ಲೇ ರಾಣಿ ಚೆನ್ನಮ್ಮ ಆಗಿರ್ಬೋದು, ಒನಕೆ ಓಬವ್ವ ಆಗಿರ್ಬೋದು, ಝಾನ್ಸಿ ರಾಣಿ ಆಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಈ ತರ ತುಂಬಾ ಹಲವಾರು ಶೈಕ್ಷಣಿಕ ಮತ್ತೆ ಧಾರ್ಮಿಕ ಕ್ಷೇತ್ರದಲ್ಲಿ ತುಂಬಾ ಹೆಸರು ಮಾಡಿದ್ದಾರೆ. ಸೊ ನಮ್ಮ ಹೆಣ್ಮಕ್ಳಿಗೆ ಇವಾಗ ಇನ್ನೂ ತುಂಬಾ ಹಲವಾರು ಅವಕಾಶ ಸರ್ಕಾರದಿಂದ ಆಗಿರ್ಬೋದು ಮತ್ತೆ ಹೊರಗಡೆಯಿಂದ ಆಗಿರ್ಬೋದು, ಎಲ್ಲರಿಗೂ ಗೊತ್ತಿರೋದ್ರಿಂದ ತುಂಬಾ ಅವಕಾಶ ಇದೆ. ಸೊ ತಾವು ಯಾವ್ದಾದ್ರೂ ಒಂದು ಪ್ಲಾಟ್ಫಾರ್ಮ್ ವೇದಿಕೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಬೇಕು, ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಬೇಕು, ಅವಾಗಷ್ಟೇ. ಸೊ ಮಾನವ ಜನ್ಮ ಸಿಗೋದು ತುಂಬಾ ಅಪರೂಪ. ಸೊ ಸಿಕ್ಕಿರ್ಬೇಕಾದ್ರೆ ಆ ಜನ್ಮಕ್ಕೆ, ಆ ಜನ್ಮದಿಂದ ಬಂದಿರಾಗ ನಮಗೆ ಇಲ್ಲ ನಮ್ಮ ಮನೆಗೆ ಇಲ್ಲ ನಮ್ಮ ಊರಿಗೆ, ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ ಏನಾದ್ರೂ ಒಂದು ಕೊಡುಗೆಯನ್ನ ಕೊಟ್ರೆ ನಮ್ಮ ಜೀವನ ಸಾರ್ಥಕ ಆಗತ್ತೆ ಅಂತ ಹೇಳ್ಬೋದು. ಸೊ ನನ್ನ ಚಾನಲಲ್ಲಿ ಇದನ್ನೇ ಏನಕ್ಕಪ್ಪ ನಾನು ಫಸ್ಟು ವಿಡಿಯೋನ ಮಾಡಿದೆ ಅಂತ ಹೇಳಿದ್ರೆ, ಸೊ ಪರ್ಸ್ನಲಿ ನನಗೆ ಒನಕೆ ಓಬವ್ವ ಫೇವ್ರೆಟ್. ಸೊ ಅವ್ರ ಧೈರ್ಯ, ಅವ್ರ ಛಲ, ಅವರು ಇದು ಎಲ್ಲ. ಸೊ ಹಾಗಾಗಿ ನನ್ನ ಚಾನಲಲ್ಲಿ ನಾನು ಒಬ್ಬ ಮಹಿಳೆಯಾಗಿ ನನ್ನದೇನೋ ಒಂದು ಹೊಸ ಪ್ರಯತ್ನನ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ದಯಮಾಡಿ ಬೇಕು. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ಹೀಗೆ ಮುಂದಿನ ದಿನಗಳಲ್ಲೂ ಕೂಡ ಹಲವಾರು ಶೈಕ್ಷಣಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ ಹಾಗೆ ಒನಕೆ ಓಬವ್ವನ ಕಿಂಡಿ ನೋಡೋಣ. ಹೈದರಾಲಿ ಕಡೆಯವರು ಸೈನಿಕರು ನುಸುಳಿ ಬರ್ತಿದ್ದಂತಹ ಕೋಟೆಯೊಳಗಡೆ ಎಂಟ್ರಿ ಬರ್ತಿದ್ರಲ್ಲ, ಪ್ರವೇಶವನ್ನ ತಗೋತಿದ್ದಂತಹ ಜಾಗ.
ಮಳೆ ಬಂದಂತ ಮಳೆ ಬಂದಿರತ್ ನೀರ್ ಬರ್ತಿದೆ ಅಲ್ಲ. ಸೊ ಅದು ಒನಕೆ ಓಬವ್ವನ ಕಿಂಡಿ. ಇವಾಗ ಹೋಗಕ್ಕಾಗಲ್ಲ ಗೈಸ್, ಮಳೆ ಬಂತು, ನೀರ್ ತುಂಬಾ ಹರಿತಾ ಇದೆ. ಇಲ್ಲ ಅಂದ್ರೆ ಒಳಗಡೆ ಹೋಗಿ ಬರ್ಬೋದು, ಜಾಗ ಇದೆ, ಒಳಗೆ ಹೋಗಿ ಬರ್ಬೋದು. ಈ ಜಾಗದಿಂದನೇ ಹೈದರಾಲಿ ಕಡೆಯವರು ಕೋಟೆ ಒಳಗಡೆ ಪ್ರವೇಶವನ್ನ ಮಾಡ್ತಾ ಇದ್ದಿದ್ದು. ಗೈಸ್, ಇಲ್ಲಿಗೆ ಚಿತ್ರದುರ್ಗ ಕೋಟೆ ಎಕ್ಸ್ಪ್ಲೋರ್ ಮುಗೀತು. ಸೊ ನಮ್ಮ ಗೈಡ್ ಏನ್ ನನಗೆ ತಿಳಿಸ್ಕೊಟ್ರು ಮಾಹಿತಿನ, ಅದನ್ನ ನಾನು ತಿಳ್ಕೊಂಡು ನನಗೆ ಎಷ್ಟು ತಿಳಿತು ಅದನ್ನ ನಾನು ನಿಮಗೂ ಕೂಡ ತಿಳಿಸಿದ್ದೀನಿ. ಸೊ ಇದರಲ್ಲಿ ಕೆಲವೊಂದು ವಾಕ್ಯಗಳು, ಕೆಲವೊಂದು ಪದಗಳ ಉಚ್ಚಾರಣೆ ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸಿ, ಓಕೆನಾ? ಯಾಕಂದ್ರೆ ನನಗೆ ಕೆಲವೊಂದು ಪದಗಳ ಉಚ್ಚಾರಣೆ ನನಗೆ ಪ್ರಯತ್ನ ಪಡ್ತೀನಿ, ಬಟ್ ಅದು ತಪ್ಪಾಗಿರತ್ತೆ. ಸೊ ಅದನ್ನ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ, ಕ್ಷಮೆ ಇರಲಿ ಅಂತ. ಹಾಗೆ ನಾನು ಹಿಂದೆ ನೋಡ್ತಿರ್ಬೋದು ಒನಕೆ ಓಬವ್ವನ ಸಮಾಧಿ ಇದೆ. ಸೊ ಒನಕೆ ಓಬವ್ವನ ಕಥೆನೂ ಕೂಡ ಚಿಕ್ಕದಾಗಿ ಚೊಕ್ಕದಾಗಿ ಸೊ ನನಗೆ ತಿಳಿದಿದ್ದನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಕೂಡ ತಿಳ್ಕೊತೀನಿ. ಅದ್ರ ಜೊತೆ ಗೈಸ್ ನಿಮ್ಮಲ್ಲೆಲ್ಲ ಕೇಳ್ಕೊಳ್ಳೋದೇನಂದ್ರೆ, ಒಂದು ಹುಡುಗಿ ಇಲ್ಲ ಒಬ್ಬ ಮಹಿಳೆ ಒಂದು ಗೊತ್ತಿಲ್ಲದೆ ಇರೋ ಜಾಗಕ್ಕೆ ಬಂದು ಆ ಜಾಗದ ಬಗ್ಗೆ ತಿಳಿದು ನಿಮಗೂ ತಿಳಿಸ್ಬೇಕಂದ್ರೆ ತುಂಬಾನೇ ಕಷ್ಟ ಇರುತ್ತೆ. ಸೊ ನಾನು ಇವತ್ತು ಅಷ್ಟೇ ತುಂಬಾನೇ ಕಷ್ಟಪಟ್ಟಿದ್ದೀನಿ. ಮಳೆ ಬಂತು, ತುಂಬಾ ಹೇಳಕ್ಕಾಗದಿರೋ ಅಷ್ಟು ಕಷ್ಟಗಳು ಬಂದ್ರೂ ಮಾಡ್ಬೇಕನ್ನೋ ಒಂದು ಛಲದಿಂದ ನಾನು ಈ ವಿಡಿಯೋನ ಮಾಡಿದ್ದೀನಿ. ಸೊ ಇದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋನ ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನಿಮ್ಮೆಲ್ಲ ಮಾಡ್ಬೇಕಾಗಿರೋದಿಷ್ಟೇ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನಿಮಗೆ ಮುಂದೆ ಯಾವ ಥರ ವೀಡಿಯೋಸ್ ಬೇಕು, ಮತ್ತು ಯಾವ್ಯಾವ ಥರ ಚೇಂಜಸ್ ಏನಾದರೂ ನನ್ನಲ್ಲಿ ಮಾಡ್ಕೋಬೇಕಂದ್ರೆ ಅದನ್ನು ಕೂಡ ತಿಳಿಸಿ. ಯಾಕಂದರೆ ಹೊಸ ಚಾನಲ್ ಆಗಿರೋದ್ರಿಂದ ನಾನು ಸರಿಪಡಿಸ್ಕೊಳ್ಳೋದು ಕೂಡ ತುಂಬ ಇರುತ್ತೆ, ತಿದ್ಕೊಳ್ಳೋದು ಕೂಡ ತುಂಬ ಇರುತ್ತೆ. ನೀವೇನೇ ಹೇಳಿದ್ರು ಕೂಡ ನಾನು ಅದನ್ನು ತಗೊತೀನಿ. ಗೈಸ್ ಗೊತ್ತಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದು ಮರ್ತ್ಕೋಬೇಡಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ನಿಮಗೆ ನನ್ನ ಎಲ್ಲ ವೀಡಿಯೋಸು ಕೂಡ ನೀವು ನೋಟಿಫಿಕೇಶನ್ ನೀವು ಎಲ್ಲರಿಗಿಂತ ಮೊದಲು ಬರುತ್ತೆ. ನೀವು ಆಗ ಎಲ್ಲರಿಗಿಂತ ಮೊದಲು ನನ್ನ ವೀಡಿಯೋಸ್ನ ನೋಡ್ಬೋದು. ಓಕೆ ಗಾಯ್ಸ್, ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ ಜೊತೆಗೆ, ಮುಂದಿನ ಒಂದು ಐತಿಹಾಸಿಕ ಧಾರ್ಮಿಕ ಸ್ಥಳದಲ್ಲಿ. ಎಲ್ಲರ ಸಪೋರ್ಟ್ ಇದೇ ರೀತಿ ಇರಲಿ. ಧನ್ಯವಾದಗಳು.